ಈ ಒಂದು ಕಾವೇರಿ ನೀರು ಸಂಬಂಧಪಟ್ಟಂಗೆ ಈ ನಿನ್ನೆ ಏನ್ ನಮ್ಗೆ ತೀರ್ಪು ಬಂದಿದೆ, ಕರ್ನಾಟಕಕ್ಕೆಲ್ಲ ಬೆನಿಫಿಟ್ಟು, ತಮಿಳ್ನಾಡಿಗೂ ಇದು ಬೆನಿಫಿಟ್ಟು. ನಮಗ್ ಲಾಭ ಏನಪ್ಪಾ ಅಂದ್ರೆ, ಕಷ್ಟ ಕಾಲದಲ್ಲಿ 66 TMC ನೀರನ್ನ ಅಲ್ಲಿ ಸ್ಟೋರ್ ಮಾಡ್ತೀವಿ, 400 ಮೆಗಾವ್ಯಾಟ್ ಪವರ್ನ ಉತ್ಪಾದನೆ ಮಾಡ್ತೀವಿ. ಆ ನೀರನ್ನ ಬೇರೆ ಕಷ್ಟ ಕಾಲದಲ್ಲಿ ನಮ್ಮ ಈ ಹಾಸನ ಜಿಲ್ಲೆಗೆ, ಮಂಡ್ಯ ಜಿಲ್ಲೆಗೆ, ಮೈಸೂರು ಜಿಲ್ಲೆಗೆ ಮತ್ತು ಚಾಮರಾಜನಗರ ಜಿಲ್ಲೆಗೆ ಕೆಲವು ಕಷ್ಟ ಕಾಲದಲ್ಲಿ ಆ ನೀರನ್ನ ಕೊಡ್ಕೋಬಹುದು. ಇಲ್ಲಿ ನೀರನ್ನ 66 TMC ಇಡ್ಬೋದು. ಇಷ್ಟು ಬಿಟ್ರೆ ಮಿಕ್ಕಿದೆಲ್ಲ ಬೆನಿಫಿಟ್ ಆಗೋದು ತಮಿಳ್ನಾಡಿಗೆನೆ. ಇವತ್ತು ಲೆಕ್ಕ ಹಾಕೊಳ್ಳಿ, ಇವತ್ತಾಗಲೇ ಹೆಚ್ಚು ಕಮ್ಮಿ 177 TMC ಬಿಡಬೇಕು. ಹೋದ್ ವರ್ಷ 400 TMC ನೀರು ಬಿಟ್ಟಿದ್ವಿ, ಸಲ್ಲ ಸಮುದ್ರ ಕೊಂಡೋಯ್ತು. ಈಗೂ ಕೂಡ ಆಲ್ಮೋಸ್ಟ್ ಹೆಚ್ಚು ಕಮ್ಮಿ 120 TMC ಬಿಡಬೇಕಾಗಿತ್ತು. ಈಗಾಗಲೇ 300 TMC ನೀರು ಆಗಲೇ ಹೋಗಿದೆ. ನೀರೇನು ನಿಲ್ಸಕ್ಕಾಗ್ತದ? ಸೊ ಆ ದೃಷ್ಟಿಯಿಂದ ಇವತ್ತು ಬ್ಯಾಲೆನ್ಸಿಂಗ್ ರಿವರ್ ಈ ಮೇಕೆದಾಟು ಯೋಜನೆ ಕರ್ನಾಟಕಕ್ಕಿನ್ನ ತಮಿಳುನಾಡಿಗೆ ಜಾಸ್ತಿ ಉಪಯೋಗ ಅನ್ನೋದು ನನ್ನ ವಾದ, ನನ್ನ ಅನುಭವದ ಮಾತು. ಇದನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಟ್ ಬೆಂಗಳೂರಿಗೆ ಕುಡಿಯೋ ನೀರಿಗೆ ಅವಕಾಶ ಇದೆ. ನಾನು ಮಂತ್ರಿ ಆದ ತಕ್ಷಣನೇ 6 TMC ಸ್ವಲ್ಪ ಉಳ್ಕೊಂಡಿತ್ತು, ಅದನ್ನ ನಾನು ಬೆಂಗಳೂರು ನೀರಿಗೆ ಅದು ಪರ್ಮನೆಂಟ್ ಆಗಿ ಇರಲಿ ಅನ್ನೋ ದೃಷ್ಟಿಯಿಂದ, ಬೆಂಗಳೂರು ಬೆಳೀತಾ ಇರೋ ದೃಷ್ಟಿಯಿಂದ ಇದನ್ನ ತೀರ್ಮಾನವನ್ನ ಈ ಸಂದರ್ಭದಲ್ಲಿ ನಾವು ಮಾಡ್ಕೊಂಡು ಬಂದಿದ್ದೇವೆ. ಈಗ ನೀವು ಗುಬ್ಬಿ, ಈಗ ನಾವು ಎತ್ತಿನೊಳೆ ವಿಚಾರ ಹೇಳಿದೆ, ನೀವೆಲ್ಲ ಒಂದ್ಸತಿ ಒಂದು ಟೂರ್ ಹೋಗಿ, MLAಗಳು ಬೇರೆ ಲೀಡರ್ಗಳು, ಒಂದು ಅಕ್ವಿಡಕ್ಟ್ ಮಾಡಿದ್ದೀವಿ ನಾವಲ್ಲಿ. ಒಂದು ಅಕ್ವಿಡಕ್ಟ್ ಇಡೀ ಏಷ್ಯಾಲೆಲ್ಲೂ ಇಲ್ಲ, ಏಷ್ಯಾಲ್ಲಿ ನಾನು ಹೇಳ್ತಾ ಇದ್ದೀನಿ. ಆ 44 ಮೀಟರ್ ಮೇಲೆ ಎಲ್ಲ ನಮ್ಮ ಇವರಿದ್ದಾರೆ, ಜಯಚಂದ್ರ ಇದ್ದಾರೆ, ಅವರು KH ಮುನಿಯಪ್ಪನವ್ರು ಬಂದಿದ್ರು, ಕರ್ಕೊಂಡು ಹೋಗಿದ್ದೆ ನಾನು. 40 ಅಂದ್ರೆ 100 ಚಿಲ್ಲರೆ ಅಡಿ ಮೇಲೆ 44 ಮೀಟ್ರು, 150 ಅಡಿ ಮೇಲೆ ಅದು ಹೋಗ್ತದೆ. ಆ ಪರಿಸರ, ಆ ವ್ಯೂ, ಅದು ನೋಡಿದ್ರೆ ಎಷ್ಟು ಸಿನಿಮಾ ತೆಗಿತಾರ ಗೊತ್ತಿಲ್ಲ ಅದನ್ನ. 10.5 ಕಿಲೋಮೀಟ್ರು ಆ ರೀತಿ ಬರೀ ಕುಡಿಯೋ ನೀರು ತರ್ಲಿಕ್ಕೋಸ್ಕರ ಮಾಡಿದ್ದೇವೆ. ಮೊನ್ನೆ ಮುಖ್ಯಮಂತ್ರಿಗಳು ನನಗೆ ಆದೇಶ ಕೊಟ್ಟರು, ಫಸ್ಟ್ ಈ ಕುಡಿಯೋ ನೀರಿನ ಬಗ್ಗೆ ನಾವು ಕೊಡೋಣ, ಮಿಕ್ಕಿದ್ದು ಕೆರೆ ತುಂಬಿಸೋದೆಲ್ಲ later will take a decision ಅಂತ ಕೂಡ ನಾವು ತೀರ್ಮಾನ ಮಾಡಿದ್ದೇವೆ.